ಮುದ್ದು ಕೃಷ್ಣ ಸ್ಪರ್ಧೆ, ನವೆಂಬರ್ 14 ಮಕ್ಕಳ ದಿನಾಚರಣೆಗೆ ಮುದ್ದು ಕಂದ ಸ್ಪರ್ಧೆ, ಬೊಕ ಮುದ್ದು ಅಜ್ಜಿ ಸ್ಪರ್ಧೆ, ಮುದ್ದು ಅಜ್ಜ ಸ್ಪರ್ಧೆ.
ಫೋಟೋ ಸ್ಪರ್ಧೆ. ಅವಿಚ್ಚ.
ಇಡೀ ಪೇಪರ್ ಜೋಕುಲ್ನ ಫೋಟೋ ನವೆಂಬರ್ 14. ಬೊಕ್ಕೊಂಜಿ ಫೋಟೋ ಬರ್ಪುಣೆ ನವರಾತ್ರಿ ದಪ್ಪ.
ಅಂದ.
ಒಂಜೇ ನಮಣದ ಸೀರೆ ತುತ್ತುನಿ ಲೈನ್ ಉಂತುನಿ. ಶ್ವೇತಾ ಮತ್ತು ಬಳಗ, ಗೀತಾ ಮತ್ತು ಬಳಗ, ವಾಣಿ ಮತ್ತು ಬಳಗ, ಅರ್ಚನಾ ಮತ್ತು ಬಳಗ, ಶಾಂತಿ ಮತ್ತು ಬಳಗ ಬರ್ಪುಣೆ ತಂದೆ ಶಂಕರ ಮತ್ತು ಬಳಗ, ನಾಗೇಶ ಮತ್ತು ಬಳಗ, ಈಶ್ವರ ಮತ್ತು ಬಳಗ, ಕೃಷ್ಣಪ್ಪ ಮತ್ತು ಬಳಗ.
ಅವಿಚ್ಚಿ. ಅವಿಜಿ ನಮ್ಮ ಫೋಟೋ ಕಡಪುಡಿತೀನಿ.
ನಮ್ಮ ಫೋಟೋ ಕಡಪುಣೆ ಕರ್ಮ.
ಬರ್ಪೂಜೆ ವಾ.
ಆಂಜನಕ್ಲೆಗೆ ಅವಕಾಶ ನಿಜ.
ಸರಿ ಸರಿ, ಮಹಿಳೆಯರಿಗೆ ಅವಕಾಶ.
ಮಹಿಳೆಯರಿಗೆ ಅವಕಾಶ. ಐಟಂದ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಪನ್ಪುಣೆ ಪೊಣ್ಣು.
ಅವೇ ವಾಯ್ಸ್, ಲೇಡಿ ವಾಯ್ಸ್.
ಬಜಾಜ್ ಫೈನಾನ್ಸ್ ಇಂದ ಲೋನ್ ಬೇಕಾ ಪನ್ಪುಣೆ ಪೊಣ್ಣು.
ಅಕಲೆ.
ನಿಮ್ಮ ಪುಗೆ ಹೋಗ್ತಾ ಉಂಟು, ಚೆಕಪ್ ಮಾಡಿಸಿ ಪನ್ಪುಣೆ ಪೊಣ್ಣು.
ಅವೇ.
ಗಾಡಿ ಸರ್ವಿಸಿಗೆ ಕೊಂಡೋಗಿ ಪನ್ಪುಣೆ ಪೊಣ್ಣು.
ಹೋಯ್.
ಕಾರಿಗೆ ಲೋನ್ ಬೇಕಾ ಪನ್ಪುಣೆ ಪೊಣ್ಣು.
ಅಕಲೆ.
ಗೂಗಲ್ ಮ್ಯಾಪ್ ಪಾತಿರ್ನೆ ಪೊಣ್ಣು. ಕೊರೋನಾದ ಪಕ್ಕ ಪಾತಿರ್ನೆ ಪೊಣ್ಣು.
ಅಕಲೆ.
ಏರ್ಪೋರ್ಟ್ ಪೊಣ್ಣು. ರೈಲ್ವೆ ಸ್ಟೇಷನ್ ಪೊಣ್ಣು. ಆಣುಲ್ಲ ವಯಸ್ಸು.
ಪೂರ ಅಕ್ಲೆಗೆ ಒಂಜಿ ಅವಕಾಶ.
ಆಣುಲ್ಲ ವಾಯ್ಸ್ ಇಪ್ಪುಣೆ ಪಂಚಾಯತ್ ಕಜಾವ್ದ ಟೆಂಪೋಡು ಮಾತ್ರ.
ಓ ದೇವರೇ, ಎಂಚ?
ಪಾಟೆ ಬೇರೆ, ತಪಲೆ ಬೇರೆ, ಒಣಕಸ ಬೇರೆ, ಹಸಿಕಸ ಬೇರೆ, ಸ್ವಚ್ಛ ಭಾರತ.
ಓ ದೇವ, ಕಜ ಹೊಡೆದು ಕಡೆ ಅಂಡತ್ತವರ ಜೆಂಟ್ಸ್ ವಾಯ್ಸ್. ಛ, ಸಹಾಯವಾಣಿಲ ಇಜ್ಜಿ ನಂಗೆ ಇಂಚಿನ ಅಂಡಲ.
ಬಾಲೆಗೆರಂಡ ಅಪ್ಪೆಮ್ಮೆ ಹಾಕಂಡ ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡ್ತಂಡ ರಪಕ್ಕ ಬರ್ಪೇರೆ. ಬೊಡೆದಿಗೆ ಕಂಡನೆ ಹಾಕಂಡ ಮಹಿಳಾ ಸಹಾಯವಾಣಿದ ನಂಬರ್ ಅವಳ ಅವಳು ಪಾಡುದು. ಬೊಡೆದಿ ಕಂಡನೆಗೆ ಹಾಕಂಡ ನಂಬರ್ ಇಜ್ಜಿ.
ಪುರುಷರಿಗೆ ಸಹಾಯವಾಣಿ ಇಲ್ಲ, ಈ ಸಹಾಯವಾಣಿ.
ಸಹಾಯವಾಣಿ ಉಂಡು, ನಂಬರ್ ಇಜ್ಜಿ. ಸಹಾಯವಾಣಿ ಉಂಡು.
ಓನಲ್ಲ.
ಅವು ಲೆಪ್ಪುಂಡು ನಮ್ಮ.
ಎಂಚ?
ಬಾರ್.
ಬರ.
ಬಾರ್ ಬಾರ್.
ಅಂದ.
ಇನ್ನಿ ಪಾಡ್ದು ಬೂರ್ ಬಾಕಿದೆಲ್ಲ ತುಕ ಈ ಮಂಡೆ ಬೆಚ್ಚ ಮಲ್ಪಣಿ ವೈನ್.
ವೈನು ಪೂರ ಅಂದು ಮಂಡೆ ಚಂದ.
ಆಯ್ಕೆ ಅಣ್ಣೆ ದುಂಬಪುರ ಶಾಲೆಗೆ ಸೇರ್ಸನಗದ ಆಯ್ತಾಯ್ತಂಡ್ರಿ. ಬೇ ಏಪ ಅಮ್ಮ ಪುಟ್ಟಿನಿ ಅವು ಎಂಕ್ಲಿಲ್ಲ ಬಜ್ಜೆ ಇದೆ ನಾನು ಪುಟ್ಟಿನಿ ಮಾಸ್ಟ್ರೆ. ಮಾಸ್ಟರ್ ಮಾಸ್ಟರ್ಗೆ ದೊಂಟಿ ಬರ್ತಾರೆ ಬಜ್ಜೆ ಇದೆ ಪೇರೆ ಆರು ಬರೇನೇ ಡೇಟ್ ಆಫ್ ಬರ್ತ್. ಮಲ್ಲ ಏಪ ಅಮ್ಮ ಪುಟ್ಟಿನಿ ಅವು ಎಂಕ್ಲಿಲ್ಲ ಬೊಗ್ಗಿ ಗಿನ್ನಿ ದಿನಲ್ಲ ಯಾನ ಪೆದ್ದಿನಲ್ಲ ಒಂಜೇ ದಿನ ಮಾಸ್ಟರ್ ಬೊಗ್ಗಿಡಗೆ ನೋಡ ಏಪ ಗಿನ್ನಿ ದಿನ ಅಂದಿ.
ಅಂದ್ ಒಂಜಿ ಡೇಟ್ ಬರೆಯರಂಚಿ.
ಇತ್ತೆ ಶಾಲೆಗೆ ಸೇರ್ಸಾವಡ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಅವಡು ಆಧಾರ್ ಅವು.
ಆಧಾರ್ ಆಧಾರ್ ಮಾತ ಕೊಡ್ಲ, ಆಧಾರ್ ಲಿಂಕ್ ಆವಡಿ.
ಒಂಜಿ ಕೋಡಿಡ ಆಧಾರದ ಪ್ಯಾರೇಜ್.
ಓಲು.
ಸಾರ್ವಜನಿಕ ಶೌಚಾಲಯ.
ಅಲ್ಲಿಗೆ ಆಧಾರ್ ಬೇಡ.
ಅವಳು ಆಧಾರ್ ಇಜ್ಜಿ.
ಅಲ್ಲಿಗೆ ಆಧಾರ್ ಇಜ್ಜಿ, ಅಲ್ಪ.
ಅವಳ ಆಧಾರ್ ತೋಚ್ಪಾರ ಬಂಡೇರ್ನ ದೇವರೇ ಗತಿ. ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಮ್ಮ, ಫಸ್ಟಿಗೆ ಬರುದು OTP, ಮತ್ತೆ ಬರುದು ನಿಮ್ಮ ಪಿ ಬಂಡೇರ್ನ OTP ಬಂಡೇಟ ಸೈಪು ನಮ್ಮ.
ಸರ್ವ ಪ್ರಾಬ್ಲಮ್ ಉಂಟು ಬತ್ತಿ.
ಇತ್ತ OTP ಜನ ವಹಿವಾಟು ಇಜ್ಜತ್ತ ಮಾರ್ರೆ.
ಮಾತಕ್ಕೆ OTP ಬರ್ಬೇಕು, ಕರೆಕ್ಟ್.
ಸರ್ವರ್ ಪ್ರಾಬ್ಲಮ್ ಅದು OTP ಬತ್ತಿಜಿಂದ ಇಂದುಂತುಂಡ.
ಒಂದು ಸರ್ವರ ಪ್ರಾಬ್ಲಮ್ ಅಂತ.
ಸರ್ವರ ಪ್ರಾಬ್ಲಮ್.
ಸರ್ವರ್ ರಡ್ಡ ಮಣದ ಸರ್ವರ್ ಉಂಟು ತುಲೆ ನಂಗೆ ಬರ್ಪುಣ ಕಾಸುಗೆ ಮಾತ್ರ ಸರ್ವರ್ ಪ್ರಾಬ್ಲಮ್. ನಮ್ಮಡದ ಕಟ್ಟಾಪುಣ ಕಾಸು 12 ಗಂಟೆ ರಾತ್ರಿ ಎಲ್ಲ ಕಟ್ಟಾಪುಂಡು ತನ್ನಾತಿ. ಐಕ್ಲ ಕಲ್ಪದಿರಿ ಕಡ್ಪುಣೆನ್ ಸುರುಕು ಕಡ್ಪು ಕೊರ್ಪುಣೆನ್ ರಡ್ ತಿಂಗಳು ಕೊರ ಕೊರಲ ತೊಂದರೆ ಪ್ರತಿಭಟನೆ ಪೂರ ಮಲ್ಪಾಡು ಬೊಕ ಕೊರ್ಕ ಹಿಡಿದು ಬೊಕ್ಕ ಬರ್ತ್ಡೇ ಬರ್ತದೆ.
ಬರ್ತ್ಡೇ.
ಬರ್ತ್ಡೇ ಎಂದು ಬಣ್ಣಿಯರ ಜೌ.
ಬರ್ತ್ಡೇ ಎಂದು ಮನೆ ಮಗ.
ಬರ್ಡೇ.
ಐಸ್ ಎಂಚ?
ಬರ್ಡೇ.
ಬರ್ಡೇ ಬರ್ಡೇ
ಆ ಪುಜ್ಜಿ ಮಣ್ಣು ಆಟಾಡು ಬುಡ್ಲೆ ಅಜ್ಜಿನಕಲ್ ಪಣ್ಪೇರು ಮಾತ್ರ ಕೋಡ ಇರ್ನ ಪುಳ್ಳಿ ದಾನೆ ಶಾಲೆಗೆ ಬರಂದನೆ ಕೇಂಡ ಕೋಡ ಎನ್ನ ಪುಳ್ಳಿನ ಬಡ್ಡೆ.
ಬಡ್ಡೆ.
ಬಡ್ಡೆ ಅತ್ತಿ ಬೂಟಿ.
ಅಂಚೆ ಸ್ಟೈಲ್ ಅಂತ.
ಸ್ಟೈಲ್ ಮಲ್ತ ನೋಡು ಬೂಟಿ.
ಬೇರೆ ಗೊತ್ತ.
ನಿಮ್ಮ ಊರ ಬದುಕೇನಿಲ್ಲ. ಹೇಗಪ್ಪ ಹೆಸರು? ನನ್ನ ಹೆಸರು ಸೂರ್ಯನಾರಾಯಣ.
ಸೂರ್ಯನಾರಾಯಣ.
ನನ್ನ ಹೆಸರು ಮಾಲಿಂಗೇಶ್ವರ.
ಮಾಲಿಂಗೇಶ್ವರ.
ನನ್ನ ಹೆಸರು ರಾಜರಾಜೇಶ್ವರಿ.
ರಾಜರಾಜೇಶ್ವರಿ.
ನನ್ನ ಹೆಸರು ಸುಭದ್ರಲಕ್ಷ್ಮಿ.
ಸುಭದ್ರಾಲಕ್ಷ್ಮಿ.
ಇತ್ತೆ ಬದುಕೇನಿಲ್ಲ. ಹೇಗಪ್ಪ ಹೆಸರು?
ಹೋಗ್ಲಿ.
ರಡ್ಡೆ ಅಕ್ಷರ.
ರಡ್ಡಕ್ಷರದ ಬುಧರ್.
ಬುಧರ ದೀಪುನೆಟ ಲಡಾಯ ಆದ ಕಂಡನಿ ಬಡಿದು ಕೋರ್ಟ್ ಗೊತ್ತೇರಿಗೆ ಬಾಲೆಗೆ ಬುಧರ ದೀಪುನೆಟ ಲಡಾಯ ಆಯ್ನೆ ವಿಷಯ ಕೋರ್ಟ್.
ಓ ದೇವರೇ.
ಬಾಳೆಯನ ಮೆಕ್ಲೆಗೆ ಪುದರ ದೀಪುನೆ ಜಡ್ಜಿ ಕೋಟೆ ಮುಟ್ಟ ಇತ್ತು ನಮ್ಮ ಪರಿಸ್ಥಿತಿ.
ಪುದರ್ದಿ ಎಲ್ಲ.
ಇತ್ತೆ ರಡ್ಡೆ ಅಕ್ಷರ ಅಪ್ಪನ ಪುದರದ ಸುರುತ ಅಕ್ಷರ, ಅಮ್ಮನ ಪುದರದ ಸುರುತ ಅಕ್ಷರ.
ಅವಾಗ ಸುಲಭ, ಪುದರ್ದಿಯರ ಬಾರಿ ಸುಲಭ, ಪಟ ಪಟ್ ದಿಯೋಳಿ.
ಮಾತೆರೆಗಳ ಪೂಜೆ ಮದ್ಮೆ ಅಪ್ಪನಿಗೆ ದುಂಬೆ ಆಲೋಚನೆ ಮಾಡ್ಬೋದು.
ಆವಂದೇನೆ.
ಮದ್ಮೆ ಅಪ್ಪಣಕ್ಕೆ ದುಂಬೆ ಆಲೋಚನೆ ಮಾಡ್ಬೋದು. ಅಪ್ಪನ ಪುದರದ ಸುರುತ ಅಕ್ಷರಳ, ಅಮ್ಮೆರ್ನ ಪುದರದ ಸುರುತ ಅಕ್ಷರಳ. ಅಪ್ಪನ ಪುದರದ ಸುರುತಾಕ್ಷರ ಸುರುಕು, ಅಮ್ಮೆರ್ನ ಪುದರದ ಸುರುತಾಕ್ಷರ ರಡ್ನೆ ಅಕ್ಷರ ದೀಪುಂಡ ಪೂರ್ಣಿಮಾ ಪಣ್ಪುಣ ಪೊಣ್ಣು ಕಿಶೋರ್ನ ಮದ್ಮೇರವಲ್ಲಿ.
ದಾನೆ ಒಂದೇ ಪೂರ್ಣಿಮಾ.
ಸುರುತಾಕ್ಷರ.
ಕಿಶೋರ್.
ಸುರುತಾಕ್ಷರ. ಕೆಲವು ದಕಲ್ನ ಏತು ಜೋರು ಬೋಂಡಿ.
ಆಪು ಜನ.
ಅವು ಲೆಪ್ಪೆರೈಪುಣವ, ಅವು ಬುಡಿಯರೈಪುಣತಿ.
ಕಂದು ಮಾರೇ ತತ್ತು ನಾವು ಐಟಾಪು ಐಟಾಪು.
ಆಂಡ್ ಕಂಡನನ ಪುದರ್ ತ ಸುರುತಾಕ್ಷರ ಸುರುಕು, ಬೊಡೆದಿನ ಪುದರ್ದ ಸುರುತಾಕ್ಷರ ಬೊಕ್ಕ ದೀಪುಂಡಲ ಸಮಸ್ಯೆ.
ಈಜೆ ಕನ್ನಡ ಡಾಪುಂಡು.
ಹೂವಯ್ಯ ಪಣ್ಪುಣ ಆಣ್ ಸುಮಲತನ ಮದ್ಮೆನ.
ಆತನ ಹೂವಯ್ಯ.
ಸುರುತಾಕ್ಷರ.
ಸುಮಲತಾ.
ಸುರುತಾಕ್ಷರ.
ಅವಲ.
ಆ ರಡ್ಲ ಒಂಜಿ ಐಟೊಂಜಿ ಆಣು ಪೊಣ್ಣು ಉಂಡು. ಅವು ಬಾಲೆ ಆಣ ಪೊಣ್ಣ ಗೊತ್ತಾಪುಣ ಇಂಚ ಡರ್ರ ಪೊಂಡ ಆಣು ಪೋಂಡಿಯ, ಹುಯ್ಯ ಪೊಂಡ ಪೊಣ್ಣು ಪೊಂಡಿಯ, ಪುಸು ಪುಸು ಪೊಂಡ ಬಾಲೆ ಪೊಂಡಿಯ ಅಂತ ಪಂಡ್ರ.
ಈಜೆ ಐಟಾಪು
ಐಕೆ ಪಣ್ಪುಣಿ ಅಪ್ಪನ ಕಂಡನೆ ಎಂಚಲೆ ಪುಣಿ.
ಅಪ್ಪ.
ಅಪ್ಪನ ಕಂಡನ ಅಪ್ಪ ಬೊಕ ಚುಯ್ ಚುಯ್ ತಿಂಡಿ ಮಲ್ಪ ತೈನಂಚಲೆ ಪುಣಿ.
ಅಪ್ಪ.
ಅವ್ರ ಅಡ್ಲ ಅಪ್ಪ ಐನಂಚ ಆ ಅಪ್ಪ ತೂದು ಈ ಅಪ್ಪಗೆ ಬುದರದಿ ಇನ್ನ, ಈ ಅಪ್ಪನ ತೂದು ಆ ಅಪ್ಪಗೆ ಬುದರದಿ ಇನ್ನ.
ಅಂದಪ್ಪ ದಾಯಗಪ್ಪ.
ದಾಯಗಪ್ಪ ಪಂಡ ತಿಂಡಿ ಅಪ್ಪನ ತೂದು ಅಪ್ಪನ ಕಂಡನೆಗೆ ಅಪ್ಪ ಅಂದ್ ಬುದರದಿ.
ಅವಂಚ.
ಅವು ಪಂಡ ಅಪ್ಪ ಎಪ್ಪಲ ಅಡಿಕರೆಂಚೊಂದು ಪುಣೆತಿ.
ತಿಂಡಿ ಅಪ್ಪ.
ತಿಂಡಿ ಅಪ್ಪ ತಿಲ್ಲಲ್ದ ಅಪ್ಪಲ. ಎಲ್ಲಗೆ ಗ್ಯಾಸ್ ಆವಡು, ಬಾಳೆಗೆ ಪೀಸ್ ಆವಡು, ಕುಂಪು ಕಟ್ರೆ ಕಾಸಾವಡು. ಅಮ್ಮೆರು ಬೆಂದುದು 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 ಅಪ್ಪದ ಅಡಿ ಕರೆಂಚು ಲೆಕ್ಕ ಕರೆಂಚುನ ಕೆಲವಿಲ್ಲಲ ಗೊತ್ತೇ ಅರ. ಬೊಡೆದಿಗೆ ಕೇನ್ನ ಸಾವಿರದ ಡ್ರೆಸ್, ಜೋಕ್ಲೆ ಕೇನ್ನ ಸಾವಿರದ ಈರುದಾನದೆ ತೊಣ್ಣು ಜರ ಬಣ್ಣಗ ಗೋಡ್ರೇಜ್ ರಾಸಿ ಬುರ್ದುನತ್ತಯ ಅವು ಏರೆಗೆ ಬಕ ಪರತ್ನೆ ಪಾಡೊಂದೇನ ಮದ್ಮೆಗೆ ಬೋಪೆ ದಾನೆ ಪಣ ತೂಕ ಪಣ್ಪುಣ ಸಂಸಾರಗ ತ್ಯಾಗ ಮಲ್ಪುಣ ಒಂಜಿ ವ್ಯಕ್ತಿ ಉಳ್ಳಿರಂದಾಂಡ ಅವು ಅಮ್ಮೇರ್. ಇನ್ನು ಏತೋ ಇಲ್ಲಲು ಜೋಕ್ಲೆಗೆ ಅಮ್ಮೇರ್ ಪಣ್ಪುಣ ಒಂಜಿ ATM machine ಅದು ಬೋತುಂಡು. ಕಾರಣ ನಮನೆ ಅಪ್ಪನ ಏರಾಂಡ ಬಾಲೆ ನೆರೊಂದಿತ್ತಂಡ ಅಮ್ಮೇರಾಯನಾರ ಪನೋಡು ನೆರಿಯಾಂಡ ಜಾಗ್ರತೆ ಭಾಷೆ ಕಟ್ನ ನನ್ನ ಪೆದ್ದನ ಅಪ್ಪೆ ಅಲ್ಲ. ಅಮ್ಮೇರ ನೆರೊಂದಿತ್ತಂಡ ಅಪ್ಪೆ ಪನೋಡು ಏರಂಬೆ ದಾಯ್ತಮ್ಮೆ ನೆರ್ಪುಣ ದಾಯ್ತಮ್ಮೆ ಎನ್ನ ಕೈಪತ್ತನ ಕಂಡನೆ ನಿನ್ನ ಅಮ್ಮೆ ಯಾರು ಪೆದಂಬು ಬಾತೇರಂಡ ಜಾಗ್ರತೆ ಅಂತ ಪನೋಡತ್ತಂದೆ ಕೆಲವಿಲ್ಲ ಇಂಜಿನ ಗೊತ್ತುಂಡ. ಅಮ್ಮೆರೆಗೆ ನೆರ್ನಾಗ ಅಪ್ಪೆ ಪಣ್ಪುಣೆ ಈರೆಗೆ ಎಂಚಿನಾಯನೆ ಅವಡು, ಈರೆಗೆ ಎಟ್ಟೆ ಅವಡು, ಬೇರ್ನ ಕೆತ್ತಂಡೆಗೆ ದೀಜೆ ಆಣಿ ಅಂಕ ಸಮಾಧಾನ.
ಅಂದತ್ತ.
ಸಂಸಾರೊಡೆ ಭಿನ್ನ ಮತ ಬತ್ತನದಾಂಡ ಬೊಕ ಓಡಿ ನಮ್ಮ ಮುಖ್ಯಮಂತ್ರಿ ಆಪುಂಡು. ಐಕ್ಯ ಪಣ್ಪುಣಿ ಓಳ ಕಾರ್ಯಕ್ರಮ ಕೊರ್ಲ ಒಂದುಂಡು ಓಳ ಒಂಜಿ ದಿಕ್ಕಡೆ ಜನರೇಟರ್ ದೀತೇರು. ಜನರೇಟರ್ ಆಫ್ ಆಣದಂಡ ಪೂರ ಅಡಿ ಮೇಲೆ ಆಪುಂಡು. ಅಮ್ಮೆರ್ಲ ಇಲ್ಲಲ್ದ ಒಂಜಿ ಜನರೇಟರ್ ಇತ್ತು ಲೆಕ್ಕ ದೂರಡು ಉಂತೊಂದು ಬೆನೊಂದು ಇಲ್ಲಡೆ ಕೊಣೊಂದು ಕೊರೊಂದು ಗುಡು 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 ಗುಡುಂದು ಕಾತೊಂದು ಇಪ್ಪೇರು. ಬೊಡೆದಿ ಜೋಕುಲು ಪಣ್ಪುಣಕಲು ಆತ್ಮವಿಶ್ವಾಸ ಪಣ್ಪುಣಂಚಿನ ಡೀಸೆಲ್ನ ಅಮ್ಮೇರು ಪಣ್ಪುಣ ಜನರೇಟರ್ಗೆ ಪಾಡೋಂದಿಪ್ಪೋಡು. ಪೊಡಿ ಪೊಡಿ ಚಪ್ಪ ಸಾಲ ಮಲ್ಪೊಡ್ಚಿ ನಮ್ಮ ಮೂಜಿ ಸರ್ತಿ ನಾಲು ಸರ್ತಿ ನೈಲ್ ಪಾಲಿಶ್ ಪಾಡುನ ಮುಖ್ಯ ಅತ್ತು ತಿಂಗಳುಗರ ಅಮ್ಮೆರ್ನ ಉಗುರ್ರ ನಮ್ಮ ದೆತ್ತ ಅಂದಾಂಡ ಆ ಸಂಸಾರ ಎಡ್ಡೆ. ಕಾಸುಗಣಗ ಮಾತ್ರ ಪೋಪುಣೆ ಅತ್ತ ಅಮ್ಮೆರ್ನಾಗ ಆಯ್ತಾಗ ಮಗ ಕಂಡನಿ ಮೂಳ ಲೈಟ್ ಆಫ್ ಮಾಡ್ತಾನೆ ಎಡ್ಡೆ. ಕಂಡನಿ ಬಡಿದು ಒಟ್ಟಿಗೆ ಗೊತ್ತು ಕುಳ್ಳು ನನಗೆ ಚಪ್ಪಾಳೆ ತಟ್ಟೆ ಅರ್ಲ ಗೊತ್ತಿ.
ಹೌದಾನೆ?
ಇಂಚನೆ ತಟ್ಟೋಡ.
ಮೆಲ್ಲ.
ಇಚಿನ ಪೋಣಗ ಬಡಿದಿ ಪಂಡೇರ್ದ.
ಎಂಚ?
ಅಪ್ಪನ ಬಗ್ಗೆ ಬಣ್ಣಗ ತಟ್ಟು ಅಂತಾರೆ ಸೈಪೆ ಓಪೆ ಅಂದ್ ಇದೇನ ಬಿಡವಡಿದೆ ಬತ್ತನೆ ಪೋಳೆ ಮಂಜಲ್ದ ಏನ ಬಿಡವಡಿ.
ಆಂದತ್ತ ನಮ್ಮ ಬತ್ತದ ದಾಯಗ ನಿಷ್ಠುರ.
ನಿಷ್ಠುರ ಅನ್ಪುಣಿ ಇಂಚಿನಕ್ಕೆ ನಮ್ಮ ಚಂಡಿಕಾಯ ಆಗದಾನಿ.
ಅಂದಪ್ಪ ಕರೆಕ್ಟ್.
ಬರ್ತ್ಡೇ ಬಂದುಲೆ ಓ ಬಾಲೆ ಒಂಜಿ ಬಾಲೆ ಅನ್ಲ ಕೇಂದ್ರ ಇಂಕ ಬರ್ತ್ಡೇ ಅನ್ಪುಲಿ. ನಮ್ಮ ಸಂತೋಷಕ್ಕೆ ನಮ್ಮ ಮಲ್ತು ಆ ಬಾಲೆಗೆ ಗೊತ್ತಿಜ್ಜಿ ಬರ್ತ್ಡೇ.
ಆಣಿ ಪೂಡಾವಣ ಪುರತೂದು ಬಾಳೆಗಾಪುಣು ಇಂಚಿನ ಮುಳು ಜಾತ್ರೆನ ನೇಮಾಣ ಈತ ಬರ್ತಡೆ ಓಡೆಗೆ ಎತ್ತದನ ಬಂಡ ಮಲ್ಲಾಯ ನಡೆದ ಬಕ್ಕಲ್ಲ ಅಪ್ಪೆ ಮಾಡ ಲಡಾಯಿ ಮಲ್ತು ಬರ್ತಡೆ ಮಲ್ಪ. ಎನ್ನ ಫ್ರೆಂಡ್ಗೆ 40,000 ಸೆಟ್ ಕೊಡ್ತೀರಿ, ಎನ್ನ ಫ್ರೆಂಡ್ಗೆ 10,000 ಡ್ರೆಸ್ ಕೊಡ್ತೀರಿ, ಎನ್ನ ಫ್ರೆಂಡ್ಗೆ ಅವು ಕೊಡ್ತೀರಿ, ಎನ್ನ ಫ್ರೆಂಡ್ಗೆ ಇಂದು ಕೊಡ್ತೀರಿ. ನಿಖಿಲದಾನೆ ಕೊರಿಯರ ಸಣ್ಣಿಯ ಒಂದು ಪಣ್ಪುಣಕ್ಕೆ ದುಂಬು ಅಪ್ಪೆ ಮಾಡ ಪನೋಡು ಸಾಲದೆತ್ತದು ಬರ್ತಡೆ ಮಲ್ಪರ ಬಲ್ಲಿ, ನಾಲಿಲ್ಲ ದುಡ್ಡು ನಟದ ಬರ್ತಡೆ ಮಲ್ಪರ ಬಲ್ಲಿ. ದಾಲ ಇಜ್ಜಿಂದಾಂಡ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋದು ಒಂಜಿ ಚೆಂಡು ಪೂ ಕೊರ್ದು ಬರ್ಕ ಯಾವ ಏನ ಆರುಗಾತೇರ್ದ ಯಾವ ಪಣ್ಪುಣಂಚಿನ ವಾ ಅಪ್ಪೆಮ್ಮನ ಜೋಕಲ್ನ ಬಾಯಿಡ್ದು ಬರ್ಪುಂಡ ಅವು ನಿರ್ಭರ ಭಾರತ್, ಅವು ವಿಶ್ವಗುರು ಭಾರತ್. ಎಲ್ಲಿಯ ಪುಣಗನೆ ಅಪ್ಪಮ್ಮನ ಬರ್ತ್ಡೇಗೆ ನಮ್ಮ ನಟ್ಟೆರ ಕಡಪುಂಡ ಬೊಕ ಓಡಿ ಐಕ್ಯ ಸ್ವಾಭಿಮಾನ ಬದು ಕೊಡುವನ್ ಇತ್ತನ್ನ ಮಲ್ಪಡಪ್ಪ ಸಂತೋಷ ಇಪ್ಪಾಡು. ದುಮ್ಮದ ಬರ್ತ್ಡೇ ದಾಯ ಇಜ್ಜಾಣ ಬಂಡ ಏಳೆನ್ ಮೈತ ಹೋಯ್ತ ಮಲ್ಪ ಹೋಯ್ತ ಮಲ್ಪುಣ್ಯ ಬರೆದೀನಲಜ್ಜಿ ಜಾತಕಲಜ್ಜಿ ಕರ್ಮಲಜ್ಜಿ ಇತ್ತೆ ಮಲ್ಪ ಅಂಡ ಅಪ್ಪೆ ಮಾಡಲ್ಲ ಲಡಾಯಿ ಮಲ್ಪ ಅದು ಮಾತ್ರ ಕಣ್ಣ ನೀರು ಬಾಡ್ಪಾದು ಬರ್ತಡೆ ಮಲ್ಪರೆ ಬಲ್ಲಿ. ಐಕ್ಯ ಬಾಣ್ಪಣೆ ಜೋಕುಳ ತಾಳ್ಮೆ ಅರ್ಧ ಕಮ್ಮಿ ಆರೆ ಕಾರಣದಾನೆ ಗೊತ್ತುಂಟ. ಯಾವ ಮನೆಯಲ್ಲಿ ಅತ್ತೆ ತಾಳಬೇಕು, ಮಕ್ಕಳು ತಾಳಬೇಕು, ಸೊಸೆ ತಾಳಬೇಕು, ಎಲ್ಲರೂ ತಾಳಬೇಕಾದ್ರೆ ಮನೆಯಲ್ಲೊಂದು ತಾಳಬೇಕು ಅಂడి. ರಡ್ಡೆನ್ ಸೇರ್ಸಾವಣ ತಾಳ ಬುಡ್ದು ಭಜನೆ ಆಪುಣ ಪೊರ್ತುಗು ನಾಲೆನ್ನು ಕೆರ್ಪುಣ ಪಬ್ಜಿ ಗೇಮ್ಲ ಮೂಜಿ ಕಂಡನಿ ಮೂಜಿ ಬೊಡೆದಿದ್ದ ಧಾರಾವಾಹಿಲ ಲಡಾಯಿ ಮಲ್ಪೆರ ಕಲ್ಪಾವಣ ಬಿಗ್ ಬಾಸಲ ಬತ್ತ ಊರ್ದುಂಡತ್ತ ನಮ್ಮ ಇಲ್ಲಲು ಆನ್ ಹಿಡಿದು ಬಕ್ಕ ನಮ್ಮ ಇಲ್ಲಲ್ದ ಸಂಸಾರಡು ನೆಮ್ಮದಿ ಕಮ್ಮಿ ಒಂದು ಬತ್ತ. ಇಲ್ಲಲ್ಲ ತಾಳದ ಶಬ್ದ ಮುಳ್ಪಡದ ಲೊಕೇಶನ್ ಕಡಪುಡಿಯರೆಂಕ್ ನಾರಾವಿ ಸೂರ್ಯನಾರಾಯಣ ದೇವಸ್ಥಾನದ ಗೂಗಲ್ ಮ್ಯಾಪ್ ಬಾಂಡ ಇಡೇಗೆಲೆ ತೊಂಬರ್ಪುಂಡು. ಇಲ್ಲಲಡ್ದ ದೇವರಿಗೆ ಲೊಕೇಶನ್ ಪೋಂದಿಜ್ಜಿ ಬಕ ಇಲ್ಲಲ್ದ ಸಮಸ್ಯೆಗೆ ದೇವರ ಎಂಚ ಬರ್ಪೇರು. ಇಲ್ಲಲಡ್ದ ದೇವರಿಗೆ ಲೊಕೇಶನ್ ಕಡಪುಡ್ನ ವ್ಯವಸ್ಥೆಗೆ ಕಲಿಯುಗಟ್ ಭಜನೆ ಪಣ್ಪುಣ ಪುದರ್ ಬಂದುಲೆ ಭಜನೆ ಭಜನೆ ಮಲ್ಪರ ಆಯ್ಜಿಂಡಲದೊಂದರೆಜ್ಜಿ ಬೊಲ್ಪುಗು ಬಯ್ಯ ಎರಡು ಸರ್ತಿ ತಾಳ ಬೊಟ್ಟು ದಾಂಡಲ ದೀಂಡ ಪಂಡರಾಪುರತ ವಿಠಲೆ ಬರ್ಪೆಗೆ ಅಡೆಗೆ ಲೊಕೇಶನ್ ನಾಡೊಂದು ಈ ಇಲ್ಲಲಡ್ದ ತಾಳದ ಶಬ್ದ ಒಂದುಂಡು ಏನ್ ಬರ್ಪೆ ಈ ವಿಠಲ ಎತ್ತೆ ಬೋಪಿ ಈ ವಿಠಲನ ಮಲ್ಲ ಜನ ಮಲ್ಪೊಡು ಜಿಂಬೆ ಕಾಸಿತ್ತನ ಮಾತ್ರ ಬರ್ಪುಣಿ ಆ ವಿಠಲೆ ಬರೋಡಿಲ್ಲಡೆ ಆಗ ಪೋಣಕ ಕವರ್ ಕೊರಿಯರಜ್ಜಿ ಆಯ ನಮ್ಮ ಫ್ಯಾಮಿಲಿನ ಕವರ್ ಮಲ್ತೊಂದು ಬೋಪೆ. ಯೂಟ್ಯೂಬ್ ಲಕ್ಷಗಟ್ಟಲೆ ಜನ ಅಭಿಮಾನಿಲಿತ್ತಿನ್ಲ ಆ ವಿಠಲೆ ಆ ಸೂರ್ಯನಾರಾಯಣೆ ಆ ಚಂಡಿಕಾ ಮಾತೆ ಈ ಟ್ಯೂಬ್ನು ಓಡೆ ಮುಟ್ಟ ಸರಿ ಕೊರ್ಪೆರ ಆಡೆ ಮುಟ್ಟ ಮಾತ್ರ ಯೂಟ್ಯೂಬ್.
ಐಕೆ ದೇವರಡ ನಟ್ಟನ ನಮ್ಮ ಕೆಲವು ಸರ್ತಿ ತಪ್ಪು ನಟ್ಟು ಬಾ. ದೇವರಡ ನಟನಾಗ ಈತೆ ನಟೋಡಿಗೆ ಓ ಕೊರ್ತು ಜನ ಆಯ್ತ ಬಗ್ಗೆ ಮಂಡೆ ಬೆಚ್ಚ ಮಲ್ಪನ್ ಲೆಕ್ಕ ಮಲ್ಪು, ಓ ಕೊರ್ತನ ಆಯ್ತ ಬಗ್ಗೆ ಅಹಂಕಾರ ಬರನ ಲೆಕ್ಕ ಮಲ್ಪು. ಈತ ಮಲ್ತಂಡ ಯಾವ ಎಂಕು ಅಂಚಾದ ದೇವರ ಏಪ ನಮ್ಮನ್ನು ಲೆಪ್ಪು ಎರಂದು ಗೊತ್ತಿ. ಐಕೆ ಎಲ್ಲೇ ಪ್ರಾಯದ ಕೃಷ್ಣಗ ಬಾಲಕೃಷ್ಣ ಅಂತ, ನಡು ಪ್ರಾಯದ ಕೃಷ್ಣಗ ವಿಠಲ ಅಂತ ಪುದ, ಮದ್ಮೆ ನಡೆದ ಬಕದ ಕೃಷ್ಣಗ ಶ್ರೀನಿವಾಸ ಅಂತ ಪುದ. ಐಕೆ ಮದ್ಮೆ ನಡೆದಕ ಕುಟುಂಬದ ಕಂಡನಿ ಬಿಡದಿ ಒಟ್ಟಿಗೆ ಸೇರಿದು ಮುಡಿಪುದಾಡೆ ಪೋಲೆ ಪನ್ಪಿ. ಮಂಜನಾಡಿ ಮುಡಿಪು ಅತ್ತು ಕುಟುಂಬದ ಮುಡಿಪು ಪೂಜೆದಾಡಿ ಪೋದು ಪುಂಡಿ ಪಣವು ಪಾಡ್ದು ಇಂಚ ಮಲ್ತದು ಐಕ್ ಪಾಡ್ಲಿ. ದಾಯಿ ತಿರುಪತಿಗೆ ದುಡ್ಡು ಕಮ್ಮಿ ಆತಂಡ. ತಿರುಪತಿಡು ದುಡ್ಡುದ ಸಮಸ್ಯೆ ಅಜ್ಜಿ, ತಿರುಪತಿ ಇತ್ತೆ ಉಪ್ಪುಣೆ ಲಡ್ಡುದ ಸಮಸ್ಯೆ. ಐಕಲ ಚರ್ಬಿ ದಿಂಜಾರೆ ಚರ್ಬಿ ದಿಂಜಿ ಬರ್ಪಿ ಜನ್ಮಡಕ್ಲಿ ಚರ್ಬಿ ದಿಂಜಿದೇ ಸೈಪೇರ. ಅತಿ ಹೆಚ್ಚ ಚರ್ಬಿ ಇತ್ತನ ಪ್ರಾಣಿ ಅದು ಬಿಟ್ಟು ಬೇರೆ ಏರಿ ಗೊತ್ತು. ದ್ರೋಹ ಮಲ್ಪುಣೆಕ್ಲ ಒಂಜಿ ಲಿಮಿಟ್ ಬೋಡತ್ತ. ಐಕ್ಕೋಸ್ಕರ ಬಂದ್ಬಿಡಿ ನಮ್ಮ ನಿಖಲ್ ಒಟ್ಟಾಲೆ ಒಟ್ಟಾದ ನಿಖಲ್ನ ಭಕ್ತಿ ನೆಂಕ್ ಮುಟ್ಟಾಲೆ. ಐಕ್ ತುಳುನಾಡು ತರೆತ್ತ ಮಿತ್ತು ದೇವರನ ದೀದು ಮುಟ್ಟಾಲೆ. ಹೊಯ್ ವರಿಯಾಗ ಮಾತ್ರ ಅಂದಂದು ಗೊತ್ತಾಯಿನ.
SDM multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.